ಮೊನ್ನೆ HD ಕೋಟೆಯಲ್ಲಿ ರೈತನ ಮೇಲೆ ದಾಳಿ ನಡೆಸಿದ್ದಂತ ಹುಲಿ ಅಂಗಾಂಗವನ್ನೇ ತಿಂದು ನರಭಕ್ಷಕ ಹುಲಿಯನ್ನ ಈ ಒಂದು ಸೆರೆ ಹಿಡಿದಿದ್ದಾರೆ ಇದೀಗ ಸಿಬ್ಬಂದಿಗಳು. ಮೊನ್ನೆ HD ಕೋಟೆಯಲ್ಲಿ ಭತ್ತವನ್ನ ಬಿಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ರೈತನ ಮೇಲೆ ಹುಲಿ ದಾಳಿಯನ್ನ ನಡೆಸಿದ್ದು, ಅಂಗಾಂಗ ತಿಂದಿತ್ತು ಆ ಒಂದು ನರಭಕ್ಷಕ ಹುಲಿ. ಆ ಒಂದು ಹುಲಿಯನ್ನ ಅರಣ್ಯ ಸಿಬ್ಬಂದಿ ವರ್ಗದವರು ಸೆರೆ ಹಿಡಿದಿದ್ದಾರೆ. ಮೊನ್ನೆ HD ಕೋಟೆಯಲ್ಲಿ ಹತ್ತಿಯನ್ನ ಬಿಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ರೈತನ ಮೇಲೆ ಹುಲಿ ದಾಳಿಯನ್ನ ಮಾಡಿತ್ತು. ರೈತನ ಅಂಗಾಂಗವನ್ನ ತಿಂದಿತ್ತು ಈ ಒಂದು ಹುಲಿ. ಆ ಒಂದು ಹುಲಿಯನ್ನ ಸೆರೆ ಹಿಡಿಬೇಕು ಅಂತ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಆ ನರಭಕ್ಷಕ ಹುಲಿಯನ್ನ ಅರಣ್ಯ ಸಿಬ್ಬಂದಿ ವರ್ಗದವರು ಸೆರೆ ಹಿಡಿದಿದ್ದಾರೆ.
ಎಲ್ಲರಿಗೂ ತೋರ್ಸಕ ಯಜಮಾನ್ರೆ, ನೀವು ಹೇಳ್ಬೇಕು, ಯಾಕಂದ್ರೆ ನಾವ್ ಎಲ್ಲರಿಗೂ ತೋರ್ಸಕ್ಕಾಗಲ್ಲ. ನೀವು ಹೇಳ್ಬಿಟ್ಟು ಇದ್ ಮಾಡಿ. ನೋಡ್ಬಿಟ್ಟು ನಡಿ ಮತ್ತೆ ಬೇಗ. ಈಗ ಆಯ್ತು ನೋಡ್ರಲ್ಲ ಇಲ್ಲಿ ಫೋಟೋದಲ್ಲಿ. ಇಡಿ ಈಗ. ಸಾಕ್ ನಡಿ, ಕಳ್ಸು ಬನ್ನಿ ಅಣ್ಣ, ತಮ್ಮಯ್ಯ, ನಾನ್ ನಿಮ್ ಮಕ್ಳು ಅಂತ ಕಳ್ಸ್ಬಿಡು. ಎಲ್ಲರಿಗೂ ತೋರ್ಸಕ ಯಜಮಾನ್ರೆ, ನೀವು ಹೇಳ್ಬೇಕು, ಯಾಕಂದ್ರೆ ನಾವ್ ಎಲ್ಲರಿಗೂ ತೋರ್ಸಕ್ಕಾಗಲ್ಲ. ನೀವು ಹೇಳ್ಬಿಟ್ಟು ಇದ್ ಮಾಡಿ. ನೋಡ್ಬಿಟ್ಟು ನಡಿ ಮತ್ತೆ ಬೇಗ.